ನಾವೀಗ ತೋರ್ಸಕತ್ತಿರೋದು ಇದು ಶಾಲೆ, ಸರ್ಕಾರಿ ಶಾಲೆ. ಅರೇ, ಇದೇನ್ರಿ, ಯಾವುದೋ ಖಾಸಗಿ ಶಾಲೆ ಇದ್ದಂಗೆ ಐತ್ಲಾ ಅನ್ಕೋಬ್ಯಾಡ್ರೆ. ಇದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕುಂಕಟೋಳಿ ಊರ ಹೊರಗೆ ಹೊನ್ನಗುಡ್ಡ ಲಕ್ಷ್ಮಿ ತೋಟದ ವಸ್ತಿ ಪ್ರದೇಶದಾಗಿರುವಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆ ಚಾಲು ಆಗೋಕ್ಕಿಂತ ಮೊದಲು ಈ ಏರಿಯಾದಾಗಿರೋ ಭಾಳ ಮಕ್ಕಳು ಶಾಲೆ ಬಿಡ್ತಿದ್ರು. ಹಿಂಗಾದ್ರೆ ನಮ್ಮ ಮಕ್ಕಳ ಪರಿಸ್ಥಿತಿ ಹೆಂಗಪ್ಪ ಅಂತ 1996ರಲ್ಲಿ ಈ ಶಾಲೆಯನ್ನು ಓಪನ್ ಮಾಡಲಾಯಿತು. ಸಣ್ಣದೊಂದು ಗುಡಿಸಲೊಳಗೆ 25 ವರ್ಷಗಳ ಹಿಂದೆ ಪ್ರಾರಂಭವಾದ ಶಾಲೆ ಇಂದು ನಿಂತ ಹುಬ್ಬು ಕೈ ಹಚ್ಚಿ ನೋಡುವಂಗೆ ಆಗೈತಲ್ರಿ. ಗ್ರಾಮದ ಕೆಲವೊಂದು ದಾನಿಗಳು ಕೂಡ್ಕೊಂಡು ಈಗ ಶಾಲೆಯನ್ನು ಹೆಂಗೆ ಮಾಡ್ಯಾರ ನೋಡ್ರಲ್ಲ. ಇದು ಸರ್ಕಾರಿ ಶಾಲೆನೋ ಖಾಸಗಿ ಕಾನ್ವೆಂಟೋ ಅಂತ ನೋಡಿದವರು ಕನ್ಫ್ಯೂಸ್ ಮಾಡ್ಕೋತಾರೆ. ಅಷ್ಟೊಂದು ಜಬರ್ದಸ್ತ್ ಆಗಿ ಬೆಳೆದು ನಿಂತೈತ್ರಿ. 1ರಿಂದ 5ನೇ ತರಗತಿ ಹೊಂದಿದ ಈ ಶಾಲೆ ಒಳಗೆ ಈಗ 40ಕ್ಕೂ ಹೆಚ್ಚು ಮಕ್ಕಳು ಓದ್ತಾರೆ. ಇಬ್ಬರು ಶಿಕ್ಷಕರದಾರ್ರಿ. ಶಾಲೆ ಬಿಲ್ಡಿಂಗ್ ಎಷ್ಟು ಮಜಬೂತ್ ಐತೋ, ಈ ಶಾಲೆ ಸರ್ಗಳು ಮಕ್ಕಳಿಗೆ ಕೊಡೋ ಶಿಕ್ಷಣ ಕೂಡ ಅಷ್ಟ ಜಬರ್ದಸ್ತ್ ಐತಿ ನೋಡ್ರಿ. ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಶಾಲಿ ಸುತ್ತಲೂ ಕಾಂಪೌಂಡ್ ಮಾಡ್ಯಾರು. ಶಾಲೆ ಒಳಗೆಲ್ಲ ಪೇವರ್ಸ್ ಜೋಡಿಸ್ಯಾರು. ಹೆಂಗೆ ಜೋಡಿಸ್ಯಾರ ಅಂದ್ರೆ ಮುತ್ತು ಪೋಣಿಸಿದಂಗೆ ಕಾಣಿಸ್ತೈತಲ್ಲೇನ್ರಿ. ಟಾಯ್ಲೆಟ್ ರೂಮ್ಗಳು ತಳ ತಳ ಹೊಳಿತಾವ ಅಂದ ಮ್ಯಾಲ ಉಳ್ದಿದ್ದೆಲ್ಲ ಹೆಂಗಿರ್ಬೋದು ನೀವೇ ಗೆಸ್ ಮಾಡ್ರಲ್ಲ. ಅಡುಗೆ ತಯಾರು ಮಾಡೋ ಮನೆಯಂತೂ ಅರಮನೆ ಆಗೈತ್ರಿ. ಈಗ ನೋಡಾಕತ್ತೀರಲ್ಲ, ಇದೆಲ್ಲ ಸರ್ಕಾರ ಕೊಡೋ ಅನುದಾನದಿಂದ ಮಾತ್ರ ಆಗಿಲ್ರಿ. ದಾನಿಗಳು ಕೂಡ ಭಾಳ ಮನಸ್ಸು ಬಿಚ್ಚಿ ಕೈ ಮುಚ್ಚಿ ಕೊಟ್ಟಾರ್ರಿ. ಹಿಂಗಾಗಿ ತಾಮ್ರದ ಕೊಡದಂಗ ಹೊನ್ನಗುಡ್ಡ ಲಕ್ಷ್ಮೀ ಶಾಲೆ ತಳ ತಳ ಹೊಳ್ಯಾಕತ್ತೈತಿ. ಸ್ಥಳೀಯ ಶಾಸಕ ದುರ್ಯೋಧನ ಐಹೊಳೆ ಅವರು ಪ್ರಯತ್ನ ಮಾಡಿ 2019-20ರಲ್ಲಿ 11 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲೋಕೋಪಯೋಗಿ ಇಲಾಖೆ ಅನುದಾನದೊಳಗೆ ಸಾಲಿ ರೂಮ್ ಕೊಟ್ಟಾರ್ರಿ. ಟಾಯ್ಲೆಟ್, ಗ್ರೌಂಡ್ ಸೇರಿದಂಗೆ ಭಾಳ ಕೆಲಸ ಮಾಡ್ಯಾರ್ರಿ. ಈ ಸಾಲಿ ಬಗ್ಗೆ ಇಲ್ಲಿನ ಸರ್ ಒಬ್ಬರು ಸೋಷಿಯಲ್ ಮೀಡಿಯಾದಾಗ ಹಾಕಿದಕ್ಕೆ ಶಿವಮೊಗ್ಗ, ದಾವಣಗೆರೆ ನಿವಾಸಿ ಹನುಮಂತಪ್ಪ, ನಾಗರಾಜ, ಗಣೇಶ್ ಮಯ್ಯ ಬಂಟ್ವಾಳ, ಗೌತಮ, ಡಾಕ್ಟರ್ ಆರ್ ಮಾಲ್ತೇಶ, ರವಿ ನಿಲೋಗಲ್ ಅಂತ ಬಹಳಷ್ಟು ಮಂದಿ ದುಡ್ಡು ಕೊಟ್ಟು ಇವರಿಗೆ ನೀಡಿ ಲೈಬ್ರರಿ ಮಾಡಿಸಿ ಕೊಟ್ಟಾರ್ರಿ. ಬೆಂಗಳೂರಿನಲ್ಲಿರುವ ಕಬ್ಬೂರು ಮೂಲದ ಉದ್ಯಮಿ ಮಹೇಶ್ ಬೆಲ್ಲದ ಅವರು 1.5 ಲಕ್ಷ ರೂಪಾಯಿ ಮೊತ್ತದ ಪೆನಲ್ ಬೋರ್ಡ್ ಟಿವಿಯನ್ನು ಶಾಲೆಗೆ ದೇಣಿಗೆಯಾಗಿ ನೀಡ್ಯಾರ್ರಿ. ಈ ಶಾಲಾ ಆವರಣದಲ್ಲಿ ಗುಲಾಬಿ, ದಾಸವಾಳ, ನಿತ್ಯ ಕನಗಲೆ, ಪಾರಿಜಾತ ಹೂವುಗಳು ಕಣ್ಣಿಗೆ ಕಂಗೊಳಿಸ್ತಾ ಅದಾವ್ರಿ. ಬೇವು, ಮಾವು, ಹೊಂಗೆ, ಅಶೋಕ, ಪಪ್ಪಾಯ, ಬಾದಾಮಿ, ಲಿಂಬೆ, ತೇಗದ ಮರಗಳ ನೆರಳಿನಾಗ ಕುಳಿತುಕೊಂಡು ಓದೋದಂದ್ರೆ ಹುಡುಗರಿಗೆ ಭಾಳ ಇಷ್ಟ ನೋಡ್ರಿ. ಬ್ಯಾಸಗಿ ಕಾಲದಾಗ ಈ ಗಿಡದ ಕೆಳಗ ಕೂತು ಭಾಳ ಹುಡುಗರು ಅಭ್ಯಾಸ ಮಾಡ್ತಾರೆ. ಗ್ರೌಂಡ್ನೊಳಗೆ ಮಕ್ಕಳು ಆಟ ಆಡ್ತಾರೋ, ಓಡಾಡ್ತಾರೋ, ಲಗೋರಿ, ಮುಟ್ಟಾಟದಂಥ ದೇಶೀಯ ಆಟಗಳಿಗೆ ಇಲ್ಲಿ ಹೆಚ್ಚು ಒತ್ತು ಕೊಡ್ತಾರೆ ನೋಡ್ರಿ.
ಕುಂಗಟೋಳಿಯ ಹೊನ್ನಗುಡ್ಡ ಲಕ್ಷ್ಮೀ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಗೋರ್ಮೆಂಟ್ ಅನುದಾನದಲ್ಲಿ, ಶಾಲೆಯ ಅನುದಾನದಲ್ಲಿ ಪ್ಯೂವರ್ಸ್ ಮತ್ತು ನಮ್ಮ ಶಾಲಾ ಕಟ್ಟಡ, ಭೋಜನಾಲಯಗಳು ಮಾಡಿದರು, ಕಲರ್ಗಳನ್ನು ಹಚ್ಚಿದ್ರು. ಈ ಗೋರ್ಮೆಂಟ್ ಅನುದಾನದಲ್ಲಿ 25ನೇ ವರ್ಷದ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಶಾಲೆಯಲ್ಲಿ ಮಾಡ್ಬೇಕಂತ ಯೋಚನೆ ಮಾಡಿದ್ರು ಎಲ್ಲ ಸರ್ ಎಲ್ಲ ಸೇರಿ. ಆವಾಗ ಎಲ್ಲರೂ ಮೀಟಿಂಗ್ ಸೇರಿದರು. ಏನು ಮಾಡ್ಬೇಕಿನ್ನು ಉದ್ಘಾಟನೆ ಮಾಡ್ಬೇಕು ಇದನ್ನೆಲ್ಲ, 25ನೇ ವರ್ಷ ಒಂದು ಫಂಕ್ಷನ್ ಮಾಡಬೇಕು 25ನೇ ವರ್ಷದ, ಮತ್ತು ಈ ಪಿವರ್ಸು ಕಂಪೌಂಡ ಭೋಜನಾಲಯ ಎರಡು ಉದ್ಘಾಟನೆ ಇಟ್ಕೋಬೇಕಾದ ಸಂದರ್ಭದಲ್ಲಿ ಅಂತೇಳಿ ಒಂದು ಯೋಚನೆ ಮಾಡಿದರು. ಅವಾಗ ಎಲ್ಲ ಮೀಟಿಂಗ್ ಸೇರಿದಾಗ ನಾನು ಒಂದು ಮಾತು ಹೇಳಿದೆ, ಸರ್ ಇದು ಹಿಂಗೆ ಮಾಡಿದ್ರೆ ಆಗೋದಲ್ಲ, ಬರೇ ಹೊರಗಡೆ ಅಷ್ಟೇ ನೋಡ್ಬೇಕಾದ್ರೆ ಕಾಣುತ್ತೆ, ಒಳಗಡೆ ಹುಡುಗರಿಗೆ ಎಕ್ವಿಪ್ಮೆಂಟ್ಸ್ ಏನು ಬೇಕು ಅದನ್ನು ಮಾಡೇ ಮಾಡೋಣ ಅಂತೇಳಿ ನಮ್ಮದು ವಿಚಾರ ಇತ್ತು. ಮೊದಲಿಂದ ನಾನು ಕನ್ನಡ ಶಾಲೆಗೆ ಒಂದು ಏನಾದರೂ ಮಾಡ್ಬೇಕಂತ ಯೋಚನೆ ಮಾಡಿದ್ದೆ. ಅದೇ ರೀತಿ ನಮ್ಮ ಗ್ರಾಮಸ್ಥರಾತು, ನಮ್ಮ ಬ್ರದರ್ಸ್ಗಳಾದು, ನಮ್ಮ ಇಲ್ಲಿ ಊರಿನ ನಮ್ಮ ರಿಲೇಷನ್ಗಳದಾರ ಕೆಲವೊಂದಿಷ್ಟು, ಅವರೆಲ್ಲ ಸೇರಿ ಏನಿಲ್ಲ ಏನಾದರೂ ಶಾಲೆ ಮಕ್ಕಳಿಗೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಅದೇ ರೀತಿ ಅವ್ರ ಮುಂದೆ ಇಷ್ಟಿಷ್ಟು ದುಡ್ಡುಗಳು ಬೇಕಾಗತ್ತೆ ಮತ್ತು ಹಿಂಗಂತ ಒಂದು 2-3 ಲಕ್ಷಗಳು ಖರ್ಚಾಗ್ಬೋದು ಅಂತ ಯೋಚನೆ ಮಾಡಿದ್ವಿ.
ಪ್ರತಿ ವರ್ಷ ಏನಿಲ್ಲ ಅಂದ್ರೆ ಈ ಶಾಲೆಯಿಂದ ವಿವಿಧ ವಸತಿ ಶಾಲೆಗಳನ್ನು ನಡೆಸೋ ಪರೀಕ್ಷೆ ಒಳಗೆ 2ರಿಂದ 3 ಮಂದಿ ಹುಡುಗರು ಸೆಲೆಕ್ಟ್ ಆಗ್ತಾರೆ. ಇದಕ್ಕೆ ಶಿಕ್ಷಕರು ಪ್ರತಿಯೊಂದು ಮಗುವಿಗೆ ವೈಯಕ್ತಿಕ ಗಮನ ನೀಡ್ತಾರ, ವಿಶೇಷ ಬೋಧನೆ ಮಾಡ್ತಾರ. ಶಾಲಾ ವಾರ್ಷಿಕ ಸಮ್ಮೇಳನದಲ್ಲಿ ವಿದ್ಯಾರ್ಥಿಗಳಿಗೆ ತಂದೆ ತಾಯಿ ಪಾದಪೂಜೆ ಮಾಡೋದು ಇಲ್ಲಿ ರೂಢಿ ಐತ್ರಿ.
ನಮ್ಮ ಶಾಲೆ ಪ್ರಾರಂಭವಾಗಿದ್ದು 1996ರಲ್ಲಿ. ಒಂದು ಸಣ್ಣ ಗುಡಿಸಲಿನಲ್ಲಿ ಪ್ರಾರಂಭವಾದ ಶಾಲೆ ಈಗ ಈ ಸುಂದರವಾದ ಆಕಾರವನ್ನು ಪಡೆದಿದೆ ಅಂದರೆ ಅದಕ್ಕೆ ನಮ್ಮ ಕುಂಟಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ನಮ್ಮ SDMC ಸದಸ್ಯರು ಇವರೆಲ್ಲರ ವಿಶೇಷ ಸಹಕಾರ ಹಾಗೂ ಪ್ರಯತ್ನದಿಂದ ಈ ಸುಂದರವಾದ ಶಾಲೆಯನ್ನು ನಾವಿಲ್ಲಿ ಕಟ್ಟಿದ್ದೇವೆ.
ಆಗಾಗ SDMC ಅವರು ಹಳೆಯ ವಿದ್ಯಾರ್ಥಿಗಳು ಕೂಡ್ಕೊಂಡು ಸಭೆ ಕರೆದು ಶಾಲೆಯ ಅಭಿವೃದ್ಧಿ ಹೆಂಗೆ ಮಾಡೋದ್ರಪ್ಪ ಅಂತ ಚರ್ಚೆ ಮಾಡ್ತಾರೆ. 25 ವಸತಿಗಳನ್ನು ಪೂರೈಸಿ ರಜತ ಸಂಭ್ರಮದಲ್ಲಿರುವ ಈ ಶಾಲೆ ಇನ್ನಷ್ಟು ಅಭಿವೃದ್ಧಿ ಹೊಂದಿ ಸುವರ್ಣ ಮಹೋತ್ಸವ, ಅಮೃತ ಮಹೋತ್ಸವ, ಶತಮಾನೋತ್ಸವ ಆಚರಣೆ ಮಾಡಿಕೊಳ್ಳಲಿ ಅಂತ ಇಲ್ಲಿ ಜನರ ಹಾರೈಕೆ ಐತಿ ನೋಡ್ರಿ.